ಹಾಗೂ ಈ ಕ್ಷೇತ್ರದ ಪೀಠಾಧಿಪತಿಗಳು, ಹೊನ್ನನ ಮಠದ ಹೊನ್ನನಾಯಕರಲ್ಲಿ ಆದಿ ಹೊನ್ನನಾಯಕರಲ್ಲಿ ಪೀಠಾಧ್ಯಕ್ಷರು ಆದಂತಹ ಸನ್ಮಾನ್ಯರು ಪರಮಪೂಜ್ಯರು ಆದಂತಹ ಎಂ ಎಲ್ ವರ್ಚಸ್ವಿ ಶ್ರೀ ಶ್ರೀಕಂಠ ಸಿದ್ದಲಿಂಗರಾಜ ಅರಸರವರು ಪೂಜ್ಯರು ಕುಟುಂಬ ಸಮೇತರಾಗಿ ಈ ದಿನ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ದೇವಸ್ಥಾನದ ಟ್ರಸ್ಟಿನ ಪರವಾಗಿ, ಹಾಗೆ ಇಲ್ಲಿ ಆಗಮಿಸಿರುವಂತಹ ಎಲ್ಲ ಭಕ್ತಾದಿಗಳ ಪರವಾಗಿ, ಹಾಗೆ ಗ್ರಾಮಸ್ಥರ ಪರವಾಗಿ, ಎಲ್ಲರ ಪರವಾಗಿ ನಾವು ತುಂಬ ಹೃದಯದ ಸ್ವಾಗತವನ್ನು ಅವರಿಗೆ ಬಯಸೋಣ. ನಮ್ಮ ಟ್ರಸ್ಟಿನವರು ಅವರ ಹತ್ರ ಹೋಗಿ ಕೇಳಿಕೊಂಡ್ರು, ದಯಮಾಡಿ ಇದನ್ನ ಮಂಡಲ ಪೂಜೆ ಇಟ್ಕೊಂಡಿದ್ದೀವಿ, ನೀವು ಪದಾರ್ಪಣೆ ಮಾಡಬೇಕು, ಕ್ಷೇತ್ರಕ್ಕೆ ನೀವು ಆಗಮಿಸಿದರೆ ಅದೊಂದು ದೊಡ್ಡ ನಮಗೆ ಸೌಭಾಗ್ಯ, ನೀವು ಆಗಮಿಸಿ ಆಶೀರ್ವಾದ ಮಾಡಬೇಕು ನಮ್ಮೆಲ್ಲ ಅಂತ ಹೇಳಿ ಕೇಳಿಕೊಂಡ್ರು. ಅದೇ ರೀತಿಯಾಗಿ ಈ ದಿನದ ಕಾರ್ಯಕ್ರಮವನ್ನ ಸಂಪೂರ್ಣವಾಗಿ ನೀವು ವಹಿಸಿಕೊಂಡು ನಮಗೆ ಆಶೀರ್ವಾದ ಮಾಡಬೇಕು ಅಂತ ಸಹ ಕೇಳಿಕೊಂಡು ಅವರು ತುಂಬ ಹೃದಯದಿಂದ ಒಪ್ಪಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ನಾವು ಕುಟುಂಬದ ಎಲ್ಲರಿಗೂ ಸಹ ನಾವು ಸ್ವಾಗತವನ್ನ ಬಯಸೋಣ. ಮಂಡಲ ಪೂಜೆ ಸಂಪೂರ್ಣತಾ ಸಿದ್ಧಿಗಾಗಿ ಬೆಳಗಿನಿಂದ ಸಹ ಇದನ್ನ ಪೂಜೆ ಪುರಸ್ಕಾರ ಹವನಗಳೆಲ್ಲ ಸಹ ನಡೆದು ಮಹಾಪೂರ್ಣಾಹುತಿ ಸುಸಂಪನ್ನಗೊಂಡಿದೆ. ಈಗ ಪೂಜ್ಯರು ಮತ್ತೊಂದು ಕಾರ್ಯಕ್ರಮದ ನಿಮಿತ್ತ ಹೊರಡಬೇಕಾಗಿದೆ. ಅವರು ನಮ್ಮ ಜೊತೆಯಲ್ಲಿ ಇಷ್ಟು ಹೊತ್ತು ಇದ್ದದ್ದೇ ನಮ್ಮ ಸೌಭಾಗ್ಯ. ಹಾಗಾಗಿ ಅವರಿಂದ ಈಗ ಒಂದು ಮಂಗಳಾರತಿ ಆಗುತ್ತೆ. ಮಂಗಳಾರತಿ ಆದ್ಮೇಲೆ ಅವರು ಕಾರ್ಯಕ್ರಮದ ನಿಮಿತ್ತ ಹೊರಡ್ತಾರೆ. ಮಂಗಳಾರತಿ ಆದ್ಮೇಲೆ ಎದುರು ಕುಳಿತೀರಿ, ಅವ್ರ ಆರತಿ ಮಾಡಿ ಅಲ್ಲಿ ಕುಳಿತುಕೊಳ್ತಾರೆ. ನಮ್ಮ ಟ್ರಸ್ಟಿನ ಪರವಾಗಿ ಒಂದು ಅವರಿಗೆ ಗೌರವ ಸಮರ್ಪಣೆ ಆಗುತ್ತೆ. ತದನಂತರ ಎಲ್ಲರೂ ಎದ್ದು ನಿಂತ್ಕೊಂಡು ಆಮೇಲೆ ಮಂಗಳಾರತಿಯನ್ನು ತಗೊಳ್ಬೇಕು. ಆಗ್ಬೋದಾ? ಎಲ್ಲರೂ ಕೂತಿದ್ದೀರಿ, ಯಾರು ಎದ್ದೇಳ್ಬೇಡಿ ಈಗ.
ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ, ಋತಂ ವದಿಷ್ಯಾಮಿ, ಸತ್ಯಂ ವದಿಷ್ಯಾಮಿ, ತನ್ಮಾಮವತ್ ತದ್ವಕ್ತಾರಮವತ್ ಅವತು ಮಾಂ ಅವತು ವಕ್ತಾರಂ. ಓಂ ಶಾಂತಿ ಶಾಂತಿ ಶಾಂತಿ. ಯೋ ವೈತಾಂ ಬ್ರಹ್ಮಣೋ ವೇದಾಂ ಪುರೀಂ ತಸ್ಮೈ ಬ್ರಹ್ಮ ಚ ಬ್ರಹ್ಮಾ ಚ ಆಯುಃ ಕೀರ್ತಿಂ ಪ್ರಜಾಂ ದದುಃ ಸಮೇತ ಪಶ್ಯಪಾತ್ ಸೌಭಾ.
ನಾನು ಸ್ವಲ್ಪ ಹಿಂದೆ ಹಿಂದೆ, ಇನ್ನೂ ಸ್ವಲ್ಪ ಹಿಂದೆ ಬನ್ನಿ, ಇನ್ನೂ ಇನ್ನೂ ಬನ್ನಿ. ಹಾಂ, ಹಾಗೆ.
ಕಾಲಿಗಡ್ಡೆ ತಗೋ ಹೋಗಿ ಬರೋಣ ಬನ್ನಿ, ಕರ್ಕೊಂಡು ಹೋಗೋಣ.